ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ನಟಿ ಕಮ್ ಆಂಕರ್ ಅನುಶ್ರೀ ಮದುವೆ ಮುಗಿತಾ ಇದ್ದಂತೆ ಮಾರನೇ ದಿನವೇ ಅದ್ಧೂರಿಯಾಗಿ ರಿಸೆಪ್ಷನ್ ಮಾಡಿದ್ದಾರೆ. ಮದುವೆಯನ್ನ ಯಾವ ರೀತಿ ಗುಟ್ಗುಟ್ಟಾಗಿ ಮಾಡ್ಕೊಂಡ್ರು ತಮ್ಮ ರಿಸೆಪ್ಷನ್ ಅನ್ನು ಅಷ್ಟೇ ಖಾಸಗಿಯಾಗಿ ಮಾಡ್ಕೊಂಡಿದ್ದಾರೆ. ಹೊರಗಿನವರಿಗೆ ಅವಕಾಶ ಇಲ್ಲ. ತೀರಾ ಆಪ್ತರು ಮತ್ತು ಎರಡೂ ಕುಟುಂಬದವರನ್ನ ಬಿಟ್ಟು ಬೇರೆ ಯಾರೊಬ್ಬರಿಗೂ ಅವಕಾಶ ಇರ್ಲಿಲ್ಲ. ಹಾಗಂತ ರಿಸೆಪ್ಷನ್ ಪಾರ್ಟಿ ಏನು ಕಮ್ಮಿ ಇರ್ಲಿಲ್ಲ. ತಿನ್ನೋದಕ್ಕೆ ಕುಡಿಯೋದಕ್ಕೆ ಬೇಕಾದಂತ ಎಲ್ಲಾ ವ್ಯವಸ್ಥೆ ಇತ್ತು. ಸಿನಿಮಾ ರಂಗದ ಕೆಲವೇ ಕೆಲವು ಸ್ನೇಹಿತರು ಆಗಮಿಸಿದ್ರು. ಇದೇ ಹೊತ್ತಲ್ಲೇ ಅನುಶ್ರೀಗೆ ಕೊಟ್ಟ ಉಡುಗೊರೆಯೊಂದರ ವಿಡಿಯೋ ಸಖತ್ ಸದ್ದು ಮಾಡ್ತಾ ಇದೆ. ಇದೊಂದು ವಿಡಿಯೋ ಹತ್ತಾರು ಕತೆಗಳನ್ನ ಕಟ್ಟಿಕೊಡ್ತಾ ಇದೆ. ನೋಡಿದ್ರಲ್ಲ ಅನುಶ್ರೀ ಮುಖದಲ್ಲಿದ್ದ ಖುಷಿಯನ್ನ. ಇವತ್ತು ಅಪ್ಪು ಬದುಕಿದ್ರೆ ಅದೆಷ್ಟೋ ಜನರ ಬಾಳಿಗೆ ಬೆಳಕಾಗಿರ್ತಾ ಇದ್ರು, ಕೈಲಾಗದವರ ಪಾಲಿಗೆ ಆಶಾ ಕಿರಣ ಆಗಿರ್ತಾ ಇದ್ರು. ಆದ್ರೆ ಆ ಭಗವಂತನಿಗೆ ಅದೇನ್ ಅರ್ಜೆಂಟ್ ಇತ್ತೋ ಏನೋ, ಸಣ್ಣದೊಂದು ಸುಳಿವನ್ನು ಕೊಡದೆ, ಸಣ್ಣದೊಂದು ಅವಕಾಶವನ್ನು ಕೊಡದೆ ಕರ್ಕೊಂಡು ಹೋಗಿದ್ದಾನೆ. ಇವತ್ತೇನಾದ್ರೂ ಅಪ್ಪು ಬದುಕಿದ್ರೆ ಅನುಶ್ರೀ ಮದುವೆಗೆ ತಪ್ಪದೆ ಬರ್ತಾ ಇದ್ರು. ಅದೆಂಥದ್ದೇ ಕೆಲಸ ಇದ್ರು ಅನುಶ್ರೀ ಮದುವೆಯನ್ನ ಮಿಸ್ ಮಾಡ್ಕೊಳ್ತಾ ಇರ್ಲಿಲ್ಲ. ಈ ನೋವು ಅನುಶ್ರೀಯನ್ನ ಕಾಡ್ತಾ ಇದೆ. ಆದ್ರೆ ಇದೊಂದು ಫೋಟೋ ಎಲ್ಲಾ ನೋವನ್ನ ಮರೆಸಿದ್ರೆ, ಅಪ್ಪು ಇದ್ದಿದ್ರೆ ಅದೆಷ್ಟು ಆತ್ಮೀಯತೆಯಿಂದ ಫೋಟೋ ತೆಗೆಸ್ಕೊಳ್ತಾ ಇದ್ರು, ಅಷ್ಟೇ ಆತ್ಮೀಯವಾಗಿದೆ ಈ ಫೋಟೋ. ಜೊತೆಗೆ AI ನಿಂದ ಮಾಡಿದ ಈ ವಿಡಿಯೋ ಅಂತೂ ನಿಜಕ್ಕೂ ಅನುಶ್ರೀ ಮದುವೆಗೆ ಅಪ್ಪು ಬಂದಿದ್ರ ಅನ್ನುವಂತೆ ಮಾಡಿದೆ. ಇದೆಲ್ಲ ಕ್ಷಣಿಕವೇ ಆದ್ರೂ ನಿಜ ಅನ್ನೋ ಫೀಲ್ ಕೊಡ್ತಾ ಇದೆ. ಏನೇ ಹೇಳಿ, ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಅನ್ನೋದು ಮಾತ್ರ ಸತ್ಯ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಅನುಶ್ರೀ ತಾಯಿ ತಮ್ಮ ಮಗಳು ಮತ್ತು ಅಳಿಯನಿಗೆ ದುಬಾರಿ ಗಿಫ್ಟ್ ಕೊಟ್ಟಿದ್ದಾರೆ. ಅದೇನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ತಾಯಿ ಹತ್ತಾರು ಕಷ್ಟಗಳನ್ನ ಕಂಡವರು, ಬದುಕಿನುದ್ದಕ್ಕೂ ಹತ್ತಾರು ನೋವು ಅನುಭವಿಸಿದವರು, ತಮ್ಮ ಬದುಕನ್ನೇ ಒಂದು ಯುದ್ಧದಂತೆ ನೋಡಿದವರು. ತಮಗೆ ಅದೆಷ್ಟೇ ಕಷ್ಟ ಇದ್ರು ಮಕ್ಕಳಿಗೆ ಸಣ್ಣ ಕೊರತೆ ಆಗದಂತೆ ನೋಡ್ಕೊಂಡವರು. ತಮ್ಮಿಬ್ರು ಮಕ್ಕಳು ತಮ್ಮೆರಡು ಕಣ್ಗಳಂತೆ ಕಾದವರು. ಅಪ್ಪನಾಗಿ ಅಮ್ಮನಾಗಿ ಎರಡೂ ಜವಾಬ್ದಾರಿಯನ್ನ ನಿಭಾಯಿಸಿದವರು ಅನುಶ್ರೀ ತಾಯಿ. ಹೀಗಾಗಿಯೇ ತಾಯಿ ಅಂದ್ರೆ ಅನುಶ್ರೀ ಪಾಲಿಗೆ ಎಲ್ಲಿಲ್ಲದ ಗೌರವ. ತಾಯಿ ಅಂದ್ರೆ ಜೀವಕ್ಕಿಂತ ಹೆಚ್ಚು ಅನ್ನುವಂತ ಪ್ರೀತಿ. ತಾಯಿಯಾದವಳು ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾಳೋ ಮಗಳು ಕೂಡ ತಾಯಿ ಮೇಲೆ ಅಷ್ಟೇ ಆಸೆ ಇಟ್ಕೊಂಡಿದ್ದಾರೆ. ಮಗಳ ಮದುವೆಯನ್ನ ಹಾಗ ಮಾಡಬೇಕು ಹೀಗೆ ಮಾಡಬೇಕು ಅನ್ನೋದು ಅನುಶ್ರೀ ತಾಯಿಯ ದೊಡ್ಡ ಕನಸಾಗಿತ್ತು. ಮಗಳಿಗೆ 37 ವರ್ಷ ದಾಟೋದಿಕ್ಕೆ ಬರ್ತಾ ಇದ್ದಂತೆ ಅದೆಷ್ಟೋ ಬಾರಿ ಮಗಳ ಮದುವೆ ಬಗ್ಗೆ ಒತ್ತಾಯಿಸಿದ್ದಿದೆ. ಯಾವಾಗಮ್ಮ ನೀನು ಮದುವೆಯಾಗೋದು, ನಿನ್ ಮದುವೆಯನ್ನ ನಾನ್ ನೋಡೋದ್ ಯಾವಾಗ ಅಂತ ತುಂಬಾನೇ ಫೋರ್ಸ್ ಮಾಡ್ತಾ ಇದ್ರು.
ಆದ್ರೆ ಅನುಶ್ರೀ ಮಾತ್ರ ಪೋಸ್ಟ್ಪೋನ್ ಮಾಡ್ತಾನೆ ಇದ್ರು. ಆದ್ರೆ ಈ ವರ್ಷ ಮದುವೆ ಆಗೇ ಆಗ್ತೀನಿ ಅನ್ನೋ ನಿರ್ಧಾರ ಮಾಡಿದಾಗ ಅತೀ ಹೆಚ್ಚು ಖುಷಿ ಪಟ್ಟ ಜೀವ ಅಂದ್ರೆ ಅದು ಅನುಶ್ರೀ ತಾಯಿ. ಮಗಳು ಮದುವೆ ಆಗ್ತಿದ್ದಾಳೆ ಅನ್ನೋದನ್ನ ಕೇಳ್ತಾ ಇದ್ದಂತೆ ಖುಷಿಯಲ್ಲಿ ಆನಂದ ಬಾಷ್ಪ ಸುರಿಸಿದ್ರು. ಅಳಿಯ ಆಗಿ ಬರೋನು ಬರೀ ಮನೆಗ್ ಅಳಿಯ ಆಗಿರ್ಲಿಲ್ಲ, ಇನ್ನೊಬ್ಬ ಮಗನಾಗಿರ್ತಾನೆ ಅಂತ ಕನ್ಸ್ ಕಂಡಿದ್ರು. ಅದ್ರಂತೆ ಈಗ ಅಳಿಯ ಸಿಕ್ಕಿದ್ದಾರೆ. ಮಗಳ ಮದುವೆಯಲ್ಲಿ ಅದೆಷ್ಟು ಖುಷಿಯಾಗಿದ್ರು, ಮಗಳ ಮದುವೆಯಲ್ಲಿ ಅದೆಷ್ಟು ಕುಣಿದು ಕುಪ್ಪಳಿಸಿದ್ರು ಅನ್ನೋದು ಅವರಿಗೆ ಮಾತ್ರ ಗೊತ್ತು. ಮಗಳ ಮೆಹಂದಿ ಕಾರ್ಯಕ್ರಮದಲ್ಲಿ ಅನುಶ್ರೀ ತಾಯಿ ಕೂಡ ಫುಲ್ ಡಾನ್ಸ್ ಮಾಡಿದ್ರು. ಆತ್ಮೀಯರೇ, ಮಗಳ ಮದುವೆ ಅನ್ನೋದು ಅನುಶ್ರೀ ತಾಯಿ ಪಾಲಿಗೆ ದೊಡ್ಡ ಕನಸಾಗಿತ್ತು. ಹೀಗಾಗಿ ಮಗಳಿಗೆ ತಮ್ಮ ಕೈಯಾರೆ ದೊಡ್ಡ ಉಡುಗೊರೆ ಕೊಟ್ಟಿದ್ದಾರೆ. ಲಕ್ಷ ಲಕ್ಷ ಬೆಲೆ ಬಾಳುವ ಚಿನ್ನದ ಆಭರಣ ನೀಡಿದ್ದಾರಂತೆ. ಇದು ನಿಮ್ಮಮ್ಮನಿಂದ ನಿನಗ್ ಸಿಗ್ತಾ ಇರೋ ಉಡುಗೊರೆ, ಮಗಳ ಮದುವೆಗೆ ನಾನು ಕೊಡ್ತಾ ಇರೋ ಉಡುಗೊರೆ ಅಂತ ಮನದುಂಬಿ ಹರಸಿ ಹಾರೈಸಿ ಈ ಉಡುಗೊರೆ ನೀಡಿದ್ದಾರಂತೆ. ತಾಯಿ ಕೈಯಿಂದ ಬೆಲೆ ಬಾಳುವ ಉಡುಗೊರೆ ಸಿಗ್ತಾ ಇದ್ದಂತೆ ಶ್ರೀ ಕಣ್ಣಾಲೆಗಳು ತುಂಬ ಹೋಗಿದೆ. ಇದೊಂದು ದಿನಕ್ಕೆ ಅದೆಷ್ಟೋ ದಿನದಿಂದ ಕಾದಿದ್ದೆ ಅಂತ ಕಣ್ಣೀರಿಟ್ಟಿದ್ದಾರೆ. ತಾಯಿ ಮುಖದಲ್ಲಿದ್ದ ಆ ಖುಷಿ, ಆ ಆನಂದ ಬಾಷ್ಪ ಕಂಡು ಅನುಶ್ರೀಯು ಕಣ್ಣೀರಾಗಿದ್ದಾರೆ. ಅನುಶ್ರೀ ತಾಯಿ ಬರೀ ಮಗಳಿಗೆ ಮಾತ್ರ ಅಲ್ಲ, ಅಳಿಯನಿಗೂ ದುಬಾರಿ ಉಡುಗೊರೆ ನೀಡಿದ್ದಾರಂತೆ. ಅನುಶ್ರೀ ತಮ್ಮ ಕೂಡ ತಮ್ಮ ಭಾವನಿಗೆ ಚಿನ್ನಾಭರಣ ನೀಡಿದ್ರು. ಅದರಂತೆ ಅನುಶ್ರೀ ತಾಯಿ ಕೂಡ ತಮ್ಮ ಅಳಿಯನಿಗೆ ಲಕ್ಷ ಲಕ್ಷ ಬೆಲೆ ಬಾಳುವ ಚಿನ್ನದ ಆಭರಣವನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ರೋಷನ್ ಈಗ ಬರೀ ಅಳಿಯ ಮಾತ್ರ ಅಲ್ಲ, ಮನೆ ಮಗ. ಅಭಿಜಿತ್ ಜೊತೆಗೆ ಇನ್ನೊಬ್ಬ ಮಗನಂತೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.